ಯಾರನ್ನ
ಶಾನಗೌಡ ಕಂದಕೂರ್ ಹೇಳ್ತಾ ಇದ್ದಾರೆ, Prajwal revanna ಪಕ್ಷದಿಂದ ಅಮಾನತ್ ಮಾಡ್ಬೇಕು ಅಂತ.
ನೋಡಿ, ಪಕ್ಷದಿಂದ ಅಮಾನತ್ ಮಾಡೋದು ಸೊಲ್ಯೂಷನ್ ಹೇಳಿ ನೀವೇ? ಅಮಾನತ್ ಮಾಡ್ತೀರಾ? ಅದೇನು ಅದು 4 ಜನ ಇದಾರೆ ಈ ಪಕ್ಷದಲ್ಲಿ, ಅವ್ರ ಮುತ್ತೇನೆ ಅಮಾನತ್ ಮಾಡ್ಬೇಕು, ಅವ್ರ ಅಪ್ಪ ಎಂಡಾರ್ಸ್ ಮಾಡ್ಬೇಕು, ಮುಗೀತ್ ಕತೆ. ಅದು ಎಲ್ಲ ಕೇಳ್ತಾ ಇರೋದು ನಾವು. ಮಹಿಳೆಯರಿಗೆ ಇದು ಯಾವಾಗ ಸಿಗುತ್ತೆ, ನ್ಯಾಯ ಯಾವಾಗ ಸಿಗುತ್ತೆ? ನಾವು ನ್ಯಾಯದ ಪರವಾಗಿ ನಿಂತ್ಕೋಬೇಕಾ, ಅವ್ರಿಗೆ ಅಮಾನತ್ ಪರವಾಗಿ ನಿಂತ್ಕೋಬೇಕಾ? ನಾವು ಕೇಳ್ತಾ ಇರೋದು ಈ ಸಂತ್ರಸ್ತರೆಲ್ಲ ಇದಾರಲ್ಲ, ಅವರಿಗೆ ಯಾವಾಗ ನ್ಯಾಯಕ್ಕೆ ಹೋರಾಟಕ್ಕೆ ಬಿಜೆಪಿ ಇಳಿತಾರೆ? ನಾವು ಸರ್ಕಾರದಲ್ಲಿದ್ದೀವಿ, ನಮ್ ಜವಾಬ್ದಾರಿ ಗೊತ್ತಿದೆ, we will investigate. But ಹುಬ್ಳಿಗೆ ಒಂದು ನ್ಯಾಯ, ಹಾಸನಿಗೆ ಒಂದು ನ್ಯಾಯ ಹೆಂಗೆ ಬಿಜೆಪಿ ಅವ್ರ ಕಡೆಯಿಂದ? ಎಷ್ಟು ವೋಕಲ್ ಆಗಿ ಬಿಜೆಪಿ ಕೇಂದ್ರ ಸರ್ಕಾರದವರಿದ್ರು, ರಾಜ್ಯದಲ್ಲಿದ್ರು ಅಷ್ಟೇ ಸಕ್ರಿಯವಾಗಿ ಇದರಲ್ಲೂ ಪಾಲ್ಗೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇರೋದು. ನಮಗ್ ಸಹಕಾರ ಮಾಡಿ ಅಂತ ಕೇಳ್ಕೊಳ್ತಾ ಇರೋದು.
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಮೋದಿ ಅವ್ರಿಗೆಲ್ಲ ಗೊತ್ತಿದ್ದು ಪಕ್ಕ ನಿಲ್ಸ್ಕೊಂಡು ಕ್ಯಾಂಪೇನ್ ಮಾಡಿದ್ರ.
ನೋಡಿ ಸರ್, ಮತ್ತೊಮ್ಮೆ ನಾನು ಪುನರ್ ಉಚ್ಚರಿಸ್ತಾ ಇದ್ದೀನಿ, ಇದು ಯಾವ್ದೋ ಒಂದು ಆರ್ಡಿನರಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿ ಅಲ್ಲ. It is the bastion of JDS. It is the constituency of former prime minister. ಅದು ಚರ್ಚೆ ಆಗಿರಲ್ವಾ ಕೋರ್ ಕಮಿಟಿನಲ್ಲಿ? ನೀವು ಕೇಳಿದ್ದೆ 3 ಸೀಟ್ ಅಲ್ವಾ? ಒಂದ್ ಸೀಟ್ ಅಂತೂ ಹೋಗಿ ನೀವು ಬಿಜೆಪಿನಲ್ಲೇ ನಿಂತು ಬಿಟ್ರಿ. ಇರೋ 3 ಸೀಟ್ ಚರ್ಚೆ ಆಗಿರೋಲ್ಲ ಸರ್. ನೀವು ಕೇಳ್ಬೇಕಾಗಿರೋ ಪ್ರಶ್ನೆ ಬಿಜೆಪಿಗೆ, ಅವ್ರ ಹತ್ರ ಏನ್ ಮಾಹಿತಿ ಇತ್ತು Prajwal revanna ಅವ್ರಿಗೆ ಬೇಡ ಅಂದಿದ್ಕೆ? ದೇವರಾಜಗೌಡರದು ಪತ್ರ ನಿಜಾನ, ಗೊತ್ತಿದ್ದು ಕೊಟ್ಟಿದ್ದೀರಾ ಅಂತ. ಸೊ ಮೋದಿ ಅವ್ರಿಗೆ ಗೊತ್ತಿರಲ್ವಾ ಇಂಥ ಹೈ ಪ್ರೊಫೈಲ್ ಕಾನ್ಸ್ಟಿಟ್ಯೂಯೆನ್ಸಿ, ದೇವೇಗೌಡರ ಕಾನ್ಸ್ಟಿಟ್ಯೂಯೆನ್ಸಿ
ಗೊತ್ತಿದ್ರು ಭೇಟಿ.
ಗೊತ್ತಿದೆ. ಅದೇ ಸರ್ ಗೊತ್ತಿದೆ, ಮೋದಿ ಅವ್ರಿಗೆ ಗೊತ್ತಿದೆ, ಅಮಿತ್ ಶಾ ಅವ್ರಿಗೆ ಗೊತ್ತಿದೆ, ನಿಮ್ ವಿಜೇಂದ್ರ ಅವ್ರಿಗೆ ಗೊತ್ತಿದೆ, ನಿಮ್ ಅಶೋಕ್ ಅವ್ರಿಗೆ ಗೊತ್ತಿದೆ. ಜಾಣ ಕುಡ್ರ ತರ ಬಿಹೇವ್ ಮಾಡ್ತಾ ಇದಾರೆ ಅಷ್ಟೇ. ಅದು ಅವ್ರ ವಿಷಯ, ಅವ್ರ ವಿಷಯ ಅಂತೆ. ಮೈತ್ರಿ ಮಾಡ್ಬೇಕಾದ್ರೆ, ಜಂಟಿ ಶಲ್ಯ ಹಾಕೋಬೇಕಾದ್ರೆ, ಪ್ರಚಾರ ಮಾಡ್ಬೇಕಾದ್ರೆ, ದೇವೇಗೌಡರಿಗೆ ಅಲ್ಲಿ ಹೋಗಿ ಇವ್ರು ಅವ್ರಿಗೆ ಕೂಡ್ಸಿ ಇವ್ರು ನಿಂತ್ಕೊಂಡು ಡ್ರಾಮಾ ಮಾಡ್ಬೇಕಾದ್ರೆ ಅವಾಗೆಲ್ಲ ಸರಿ. ಈಗ ಯಾವಾಗ ಆತಂಕ ಇದೆ, ನೀರ್ ಇಲ್ಲಿ ತನಕ ಬಂದಿದೆ, ಅವಾಗ ಮಾತ್ರ ಇವ್ರು ಬಿಟ್ಬಿಟ್ಟಿದ್ದಾರೆ JDSಗೆ. ನೀವ್ ಹೇಳಿದ್ರಲ್ಲ ರಾಜಕೀಯ ಬೆಳವಣಿಗೆ ಆಗ್ತದೆ ಚುನಾವಣೆ ಆದ್ಮೇಲೆ ಅಂತ, JDS ಇರಲ್ಲ ಅಂತ ಹೇಳಿದ್ವಲ್ಲ.